ಸ್ಥಿತಿ ಯಾರು ಕೇಳೋದು?
ಸರ್, ಅವರು ಬಂದಿರೋದೇ ಬಡತನದಿಂದ. ಅವರು ಎಣ್ಣೆ ಖರ್ಚು ಅಂತ ಹೇಳೋದಕ್ಕಿಂತ ಅವರು ಟೀ ಸ್ಟಾಲ್ ಇಟ್ಕೊಂಡು ಬಂದವರು. ಅವ್ರಿಗೆ ಗೊತ್ತಿರಲ್ವಾ ಏನು ಮಾಡ್ಬೇಕಂತ? ಕಷ್ಟದಲ್ಲೇ ಬಂದವರು, ಕಷ್ಟ ಬಡವ್ರ ಕಷ್ಟ ಏನಂತ ಗೊತ್ತಿರಲ್ವಾ?
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇತ್ತೀಚಿನ ದಿನಮಾನಗಳಲ್ಲಿ ಎಲೆಕ್ಷನ್ ಕಾವು ಅಂತಕ್ಕಂಥದ್ದು ಬಹಳ ಜೋರಾಗಿದೆ.
ಹೌದು ಸರ್.
ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು ಸರ್? ಯಾರು ಈ ಸರಿ ಪ್ರಧಾನಮಂತ್ರಿ ಆಗ್ಬೇಕು?
ದೇಶ ಅಭಿವೃದ್ಧಿಯಾಗಿ ಮುಂದೆ ಬರಬೇಕಂದ್ರೆ ಮೋದಿನೇ ಆಗ್ಬೇಕು ಸರ್. ಇಷ್ಟು ದಿವಸ ಈಗ ಮೋದಿ ಎಲ್ಲ ಕೇಳಿದ್ದೀವಿ, ಮೋದಿನೇ ಬರಬೇಕಂತ ಇದೆ. ಮೋದಿ ಬಂದರೆ ಇನ್ನೂ ಮುಂದೆ ಆಗ್ಬೋದು, ದೇಶ ಮುಂದೆ ಇನ್ನೂ ಬರ್ಬೋದು ಅನ್ನೋದಷ್ಟೇ.
ಹಾ ಹಾ.
ಈಗಾಗಲೇ 3 ಬಾರಿ ಗೆದ್ದಿದ್ದಾರೆ, ಈ ಸರಿನೂ ಅವರೇ ಗೆಲ್ತಾರೆ ಅಂತ ಅನಿಸ್ತಾ ಇದೆ.
ಹ್ಞೂ 3 ಬಾರಿ ಗೆದ್ದಿದ್ದಕ್ಕೆ ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗಿದೆ ಸರ್ ಇಂಡಿಯಾ ಅನ್ನುವಂಥದ್ದು. ಅದಕ್ಕೋಸ್ಕರ ಇನ್ನೊಮ್ಮೆ ಗೆದ್ದರೆ ಇನ್ನೂ ಸ್ವಲ್ಪ ಮುಂದೆ ಬರ್ಬೋದು ಇಂಡಿಯಾ ಅನ್ನುವಂಥದ್ದು, ಇಂಪ್ರೂವ್ಮೆಂಟ್ ಆಗ್ಬೋದು.
ಓಕೆ, ಈಗ ಕಾಂಗ್ರೆಸ್ಸಿಗರು ಹೇಳ್ತಾ ಇರ್ತಕ್ಕಂಥದ್ದು, ಇಷ್ಟು ವರ್ಷಗಳ ಕಾಲ ನಾವು ಆಡಳಿತ ಮಾಡ್ಕೊಂಡ್ ಬಂದ್ವಿ, ಬರೀ 64 ಕೋಟಿ ಸಾಲ ಇತ್ತು.
ಹ್ಞೂ ಹ್ಞೂ
ಆದ್ರೆ ಮೋದಿಯವರು 2014ರಿಂದ ಈಚೆಗೆ 108 ಕೋಟಿ ಸಾಲ ಆಗಿದೆ.
ಹ್ಞೂ ಹ್ಞೂ
ನಮ್ಮ ಇಂಡಿಯಾದ ಪ್ರತಿಯೊಬ್ಬ ಜನಗಳ ಮೇಲೂ ಕೂಡ, ಪ್ರತಿಯೊಬ್ಬ ಭಾರತೀಯನ ಮೇಲೂ ಕೂಡ ಆ ಸಾಲ ಏರಿರ್ತಕ್ಕಂಥದ್ದು. ಇದಕ್ಕೆ ಸಂಪೂರ್ಣವಾದಂಥ ಕಾರಣ ಮೋದಿಯವರು ಅಂತಕ್ಕಂಥದ್ದು ಹೇಳ್ತಾ ಇರೋದು. ಸೊ ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಹ್ಞೂ ಅದ್ರ ಬಗ್ಗೆ ಏನು ಹೇಳ್ಬೇಕು ಸರ್?
ಓಕೆ, ಇವಾಗ ಮೋದಿ ಅವರು ಬಂದ್ಮೇಲೆ ತರಕಾರಿ ಬೆಲೆ ಆಗಿರ್ಬೋದು, ನೀವು ನೋಡಿರ್ಬೋದು, ಗ್ಯಾಸ್ ಬೆಲೆ ಆಗಿರ್ಬೋದು, ಇದು ಕೂಡ ಜಾಸ್ತಿ ಆಗಿದೆ ಅಂತ ಕಾಂಗ್ರೆಸ್ನವರು ಒಂದಷ್ಟು ಆರೋಪಗಳನ್ನ ಮಾಡ್ತಾರೆ.
ಹಾಂ ಸರ್,
ಏನಂತಾರೆ?
ವಿರೋಧ ಪಕ್ಷ ಅಲ್ವಾ ಸರ್, ಏನಾದರೂ ಹೇಳಿ ಮತ್ತೆ ನಮ್ದು ಬರ್ಬೇಕಂತ ಹೇಳೇ ಹೇಳ್ತಾರೆ.
ಹ್ಮ್
ಆದರೂ ಕೂಡ ಮೋದಿನೇ ಬರ್ಬೇಕಂತ ಇದೆ ಸರ್.
ಹ್ಮ್
ಏನೇ ಆಗಲಿ, ಅಂದರೆ ದೇಶ ಇಷ್ಟೊಂದು ಮುಂದಾಗಿ ಎಲ್ಲೆಲ್ಲೋ ಕೇಳಿದ ರೀತಿಯಲ್ಲಿ ನಮ್ಮ ದೇಶ ಇಷ್ಟು ಮುಂದೆ ಬಂದಿದೆ ಅಂತ ನಾವು ಕೂಡ ನೀವು ಎಲ್ಲ ಫೋನಲ್ಲಿ ಎಲ್ಲ ನೋಡಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಸ್ವಲ್ಪ ನಮಗೂ ಖುಷಿ ಆಗುತ್ತೆ.
ಹ್ಮ್
ಆದಷ್ಟು ಬೇಗ ಮೋದಿನೇ ಬರ್ಬೇಕನ್ನೋದು ಆಸೆ ಅಷ್ಟೇ.
ಮೋದಿ ಬಂದ್ರೆ ನಿಮ್ಗೆ ಏನೇನು ಸಿಗುತ್ತೆ ಅಂತ ಅನಿಸ್ತಾ ಇದೆ?
ಒಂದು ಬ್ಯಾಕ್ ಬೋನ್ ಸಿಕ್ಕದಂಗೆ ಆಗುತ್ತೆ ಸರ್, ನಮಗೊಂದು ಬ್ಯಾಕ್ ಸಪೋರ್ಟ್ ಇದ್ದಂಗೆ ಆಗುತ್ತೆ
ಹ್ಮ್ ಹ್ಮ್ ಯಾವ ವಿಚಾರದಲ್ಲಿ?
ಎಲ್ಲ ವಿಚಾರದಲ್ಲಿ.
ಎಲ್ಲ ವಿಚಾರದಲ್ಲಿ ಅಂದ್ರೆ
ಒಂದೇ ರೈತರದಿಂದ ಹಿಡ್ಕೊಂಡು ಈಗ ಮುಂದಿನ ಪೀಳಿಗೆಯಿಂದ ಹಿಡ್ಕೊಂಡು ಎಲ್ಲ ರೀತಿಯಿಂದ ಒಂದು ಸಪೋರ್ಟ್ ಆಗಿರ್ತಾರೆ ಅಷ್ಟೆ.
ಕಾಂಗ್ರೆಸ್ ಬಂದ್ರೆ ಆ ರೀತಿ ಸಪೋರ್ಟ್ ಇರಲ್ವಾ?
ಮೊದಲ ರೀತಿಯಲ್ಲಿ ಇಲ್ಲ ಸರ್ ಈಗ ಕಾಂಗ್ರೆಸ್ಸು.
ಹ್ಮ್
ಈಗ ಏನಿದ್ರು ಹಣ ಮಾಡೋರೆಲ್ಲ, ಹಣ ಮಾಡೋರು.
ಹ್ಮ್
ರಾಜಕೀಯ ಅಂದರೆ ಈಗ ಏನಾದರೂ ಮಾಡಿ ಈಗ ಒಂದು ಕಾಸು ಮಾಡ್ಬೇಕಂತಾನೆ ಒಂದು ರಾಜಕೀಯ ಇಳಿದಿದ್ದಾರೆ ಅಷ್ಟೆ.
ಹ್ಮ್
ಈಗ ನೋಡ್ತಾ ಇದ್ರೆ ನೀವು ಕರ್ನಾಟಕದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಸಿದ್ದರಾಮಯ್ಯ ಬಂದಾಗಿಂದ
ಹ್ಮ್ ಹ್ಮ್
ಅಲ್ಲ ಸರ್, ಆದ್ರೂನು ಈಗ ಎಲ್ಲ ಯೋಜನೆಗಳು ಅಂತ ಅಂದ್ಬಿಟ್ಟು ಬಸ್ ಫ್ರೀ ಮಾಡಿದ್ದಾರೆ, ಹೆಣ್ಮಕ್ಳಿಗೆ
ಏನು ಉಪಯೋಗ ಆಗ್ತಾ ಇದೆ ಸರ್? ಈಗ ಏನು ಉಪಯೋಗ ಆಗ್ತಾ ಇದೆ
ಹೆಣ್ಮಕ್ಳುಗಳು ಎಷ್ಟೋ ಜನ ನಾವು ಆದ್ರೆ ಎಲ್ಲ ಇಡೀ ಕರ್ನಾಟಕದವರು.
ಹೆಣ್ಮಕ್ಳಿಗೆ? ಆದ್ರೆ ಗಂಡು ಮಕ್ಳು ಏನು ಸರ್ ವೋಟ್ ಮಾಡಿಲ್ವಾ ಸರ್ ನಿಮಗೆ? ಹಾಂ,
<laughs> ಓಕೆ, ಮತ್ತೆ ಅಕ್ಕಿ ಫ್ರೀ ಕೊಟ್ಟಿದ್ದಾರೆ, 10 ಕೆಜಿ ಅಕ್ಕಿ ಫ್ರೀ ಇದೆ ಅಂತಾರೆ.
ಎಷ್ಟು ಕೊಟ್ಟಿದ್ದಾರೆ ಸರ್? ಏನು ಕೂಡ ನಾವು ನೋಡಿಲ್ಲ ಸರ್, ನಾವು ನೋಡಿಲ್ಲ.
ಓಕೆ ಸರ್, ನಿಮ್ಗೆ
ನಂಗಿರೋ.
ಗುರುಗಳೇ, ನಮ್ಗೆ ಹೆದರಿಕೆ ಆಗುತ್ತೆ ಸರ್.
ಕೇಳಿದ್ಕೆ ಆನ್ಸರ್ ಮಾಡಿ.
ಏ ಏರ.
ಏ ಇಲ್ಲ ಇಲ್ಲ, ನಮ್ಗೆ ಹೆದರಿಕೆ ಆಗುತ್ತೆ. ಕಡ್ಕ ಮಾತಾಡ್ತಾರೆ.
ಸರ್, ಅಂದ್ರೆ ಏನಂತಾರೆ, ಈಗ ರಾಹುಲ್ ಗಾಂಧಿ ಅವರು ಕೂಡ ಆಗಿನ ಕಾಲದಿಂದನೂ ಕೂಡ ಇದ್ದಂಥವ್ರು.
ಹಾಂ, ಹೇಳಿ ಸರ್. ಹ್ಞೂ. ಹಾಂ ಹಾಂ.
ಏನಂತಾರೆ, ಸ್ವಾತಂತ್ರ್ಯ ಬಂದ ಕಾಲದಿಂದನೂ ಕೂಡ ಅದೇ ಒಂದೇ ಪಕ್ಷನೇ ಆಡಳಿತ ಮಾಡಿಕೊಂಡು ಎಷ್ಟೋ ಜನಕ್ಕೆ, ಅಂದ್ರೆ ಆಗಿನ ಜನರೇಷನ್ ಅಲ್ಲೆಲ್ಲ 80s 90s ಅಲ್ಲೆಲ್ಲ ನೀವು ಕಾಟೇರ ಸಿನಿಮಾ ನೋಡಿದ್ದೀರಾ?
ಹಾಂ, ನೋಡಿದ್ದೀವಿ ಸರ್.
ಆ ಕಾಟೇರ ಸಿನಿಮಾದಲ್ಲೂ ಕೂಡ ಕೆಲವು ಎಲ್ಲ ವಿಚಾರಗಳನ್ನ ಧಾರಣೆಗಳನ್ನ ಅರ್ಪಿಸಿದ್ದಾರೆ.
ಹಾಂ, ಮಾಡಿದ್ದಾರೆ.
ಅಂದ್ರೆ ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ ಕೆಲವು ಅದ್ಭುತವಾದಂತ ಇವನ್ನೆಲ್ಲ ಯೋಜನೆಗಳನ್ನೆಲ್ಲ ತಗೊಂಡ್ಬಂದಿದ್ದಾರೆ.
ಹಾಂ, ಕೊಟ್ಟಿದ್ದಾರೆ ಸರ್, ಹೌದು.
ಸೊ ಇಂದಿರಾ ಗಾಂಧಿ ಅವರ ಕಾಲದಲ್ಲೆಲ್ಲ
ಇಂದಿರಾ ಗಾಂಧಿ ಅವರು.
ಆ ಕಾಲದಾಗ ಆಯ್ತಿತ್ತು ಇದು, ಆ ರೀತಿಲಿ ಇತ್ತು ಸರ್. ಈಗ ಹೇಳಬೇಕಲ್ಲ.
ಅಲ್ಲ, ಕಾಂಗ್ರೆಸ್ನವ್ರು ಅದನ್ನೇ ಹೇಳ್ತಾ ಇದ್ದಾರೆ, ನಮ್ಮ ಕೈಲಿ ಮತ್ತೆ ಕೊಟ್ಟು ನೋಡಿ, ನಾವು ಅದೇ ತರದಲ್ಲಿ ಇನ್ನೂ ಅನೇಕ ಅನೇಕ ವಿಚಾರಗಳನ್ನ ಜನಗಳ ಮುಂದೆ ತಂಬರ್ತೇವೆ, ಜನಗಳಿಗೆ ಇನ್ನೂ ಅಭಿವೃದ್ಧಿ ಮಾಡ್ತೇವೆ.
ಹಾಂ. ಹ್ಞೂ ಹ್ಞೂ
ನಾವಿದ್ದಾಗ ಯಾವುದನ್ನು ಕೂಡ ನಾವು ಲಾಸ್ ಅಂತ ಮಾಡಿಲ್ವಲ್ಲ, ಜನಗಳಿಗೆ ಕೆಟ್ಟದ್ದಂತ ಏನು ಮಾಡಿಲ್ವಲ್ಲ ಅಂತಕ್ಕಂಥದ್ದು.
ಹ್ಞೂ. ಆ ರೀತಿ ನೋಡ್ಬೇಕಂದ್ರೆ ಸರ್, ಈಗ ನೀವೇನು ಹೇಳ್ತಾ ಇದ್ದೀರಾ, ಆ ರೀತಿ ಅವಾಗಿತ್ತಂತ, ಈ ರೀತಿ ಮೋದಿ ಈಗ ಬಂದಿದೆ, ನೀವೇ ಹೇಳ್ತಾ ಇದ್ದೀರಾ. ಮೋದಿ ಬಂದಾಗಿಂದ, ನಾನು ಆವಾಗಲಿಂದ ಹೇಳ್ತಾ ಇದ್ದೀನಿ, ಮೋದಿ ಬಂದಾಗಿಂದ ಸ್ವಲ್ಪ ಇಂಡಿಯಾ ಅನ್ನುವಂಥದ್ದು ಮುಂದೆ ಬರ್ತಾ ಇದೆ, ಒಂದು ನಂಬರ್ 1 ಸ್ಥಾನದಲ್ಲಿ ಏನೋ ಇದೆ. ಆದ್ರೆ ಈ ಕಾಂಗ್ರೆಸ್ ಕೈ ಕೊಟ್ಟು ನೋಡಿದ್ರೆ ಮತ್ತೆ ಅದೇ ಆಗುತ್ತೆ, ಬಿಸ್ನೆಸ್ ಆಗ್ಬಿಡುತ್ತೆ. ಇಲ್ಲಾಂದ್ರೆ ರಾಜ್ಯನೇ ಮಾರ್ಕೊಂಡ್ಬಿಟ್ಟು ತಿಂದ್ಬಿಡ್ತಾರೆ.
ಓಕೆ, ಕೆಲವು ಬಿಜೆಪಿಗರು ಹೇಳುವಂತ ಪ್ರಕಾರ ಕಾಂಗ್ರೆಸ್ನವರು ಬಂದು ಜಾತಿ ರಾಜಕಾರಣ ಮಾಡ್ತಾರೆ.
ಹಾಂ, ಹೌದು ಸರ್. ಇದು ನೀವೇ ನೋಡ್ತಾ ಇರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ.
ಹಾ
ಈಗ ರಾಮ ಮಂದಿರ ಕಟ್ಟಿರುವಂಥದ್ದು ಆಗಿರ್ಬೋದು, ಅದಾಗಿರ್ಬೋದು, ಮತ್ತೆ ಏನಾದರೂ ಒಂದು ಹಿಂದೂ ಧರ್ಮ ಏನಾದರೂ ಮುಂದೆ ಬರ್ತಾ ಇದೆ ಅಂದ್ರೆ ಅದಕ್ಕೆ ಯಾವುದಾದ್ರೂ ರೀತಿಯಲ್ಲಿ ಅದು ಅಡೆತಡೆ ಮಾಡಬೇಕು ಅನ್ನುವಂಥದ್ದು ಕಾಂಗ್ರೆಸ್ ಪಕ್ಷ ನೀಡ್ತಾ ಇದೆ.
ಹಾ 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 ಓಕೆ.
ಈಗ ಮುಂದೆ ಬರ್ಬೇಕಂದ್ರೆ ಒಂದು ಸರಿಸಮವಾಗಿ ಜಾತಿ ಮತ ಅನ್ನುವಂಥದ್ದು ಏನು ನೋಡ್ಲಾರ್ದೆ ಬರ್ಬೇಕಂದ್ರೆ ಒಂದು ಬಿಜೆಪಿ ಅನ್ನುವಂಥದ್ದು ಬರಬೇಕು.
ಹ್ಮ್.
ಜಾತಿ ಮತ ಏನು ನೋಡ್ಲಾರ್ದೆ, ಕಾಸ್ಟ್ ಗಿಸ್ಟ್ ಏನು ಕೂಡ ನೋಡ್ಲಾರ್ದೆ ಮುಂದೆ ಬರ್ಬೇಕಂದ್ರೆ ಬಿಜೆಪಿ ಬರಲೇಬೇಕು ಸರ್.
ಇವಾಗ ಈ ಎಲೆಕ್ಷನ್ ಬಂದ ತಕ್ಷಣಕ್ಕೆ ನಮ್ಮ ಕರ್ನಾಟಕದಲ್ಲಿ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಹಾಕಿದ್ರು.
ಹಾಂ ಸರ್.
ನಿಮ್ಗೆ ಏನ್ ಅನ್ಸುತ್ತೆ ಇದನ್ನೆಲ್ಲ ನೋಡಿದಾಗ? ಇದು ರಾಜಕೀಯವಾಗಿತ್ತು ಅಂತ ಅನ್ಸುತ್ತಾ? ಏನ್ ಅನ್ಸುತ್ತೆ ನಿಮ್ಗೆ?
ಇದು ನೋಡ್ಬೇಕಂದ್ರೆ ಸರ್ ಏನೋದು ಗೊತ್ತಿಲ್ಲ, ಆದ್ರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ ಪ್ರಕಾರ ಅವರವರ ವೈಯಕ್ತಿಕ ಇರ್ಬೋದು, ಇಲ್ಲ ಅದರ ರಾಜಕಾರಣದೇ ಇರ್ಬೋದು, ಏನೂ ಗೊತ್ತಿಲ್ಲ. ಆದ್ರೆ ನಾವು ನಮ್ಮ ಕಣ್ಣಿಗೆ ಬಂದು ನೋಡಿದ ರೀತಿಯಲ್ಲಿ ಅದು ವೈಯಕ್ತಿಕನೇ ಇರ್ಬೋದು, ಇಲ್ಲ ರಾಜಕಾರಣ ಇದ್ರೂ ಕೂಡ ಅದು ಯಾವ ಕಾರಣಕ್ಕೆ ಮಾಡಿರ್ಬೋದು ಅಂತ ನನಗೂ ಕೂಡ ತಿಳಿದಿಲ್ಲ. ಅಂದ್ರೆ ಅದು ಅಲ್ಲಿಗೆ ಹೋಗಿ ಮಾಡ್ಬೇಕಂತ ಏನು ಅಷ್ಟೊಂದು ಇದ್ದಿರ್ಲಿಲ್ಲ.
ಓಕೆ ಸರ್, ಈಗ ಅಂದ್ರೆ ಕೆಲವ್ರು ಹೇಳ್ತಾ ಇರೋ ಪ್ರಕಾರ ಓಕೆ, ರಾಮ ಮಂದಿರ ಕಟ್ಟಿದ್ರು, ರಾಮ ಮಂದಿರದಿಂದ ನಮ್ಗೆ ಊಟ ಸಿಗ್ತಾ ಇದೆಯಾ?
ಹ್ಮ್.
ರಾಮ ಮಂದಿರ ಕಟ್ಟಿದ್ರು
ಈಗ ಮಸೀದಿ ಎಲ್ಲ ಕಟ್ತಾ ಇದ್ರಲ್ಲ ಸರ್, ಅವರಿಂದ ಏನಾದ್ರೂ ಸಿಗ್ತಾ ಇದೆ ನಮ್ಗೆ?
ಅಲ್ಲ, ಅಂದ್ರೆ ಕೆಲವ್ರು ಹೇಳ್ತಾ ಇರೋ ಪ್ರಕಾರ ಮೋದಿ ಬಂದ್ರು ರಾಮ ಮಂದಿರ ಕಟ್ಟಿದ್ರು, ಸೊ ಅದರಿಂದ ನಮ್ಗೇನ್ ಸಿಗುವಂತ ಲಾಭ ಏನು?
ಹಾ. ಹಾ.
ಇವತ್ತಿಗೂ ಕೂಡ ಜಾತ್ಯತೀತತೆ ಅನ್ನೋದು ಹೋಗಿಲ್ಲ.
ಹ್ಮ್
ಇವತ್ತಿಗೂ ಕೂಡ ಹಳ್ಳಿಗಳ ಕಡೆ ಹೋದಾಗ ಕೆಲವು ವರ್ಗದ ಜನರನ್ನ ಇವತ್ತಿಗೂ ಕೂಡ ಕೀಳಾಗ್ ಕಾಣ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಇದೆಲ್ಲನ ನಾವ್ ಯಾವನ್ ಬಂದ್ರೇನು ಯಾವನ್ ಬಿಟ್ರೇನು ಅನ್ನೋ ಮಟ್ಟಕ್ಕೆ ಕೆಲವು ವರ್ಗದ ಜನಗಳು ಮಾತಾಡ್ತಾರೆ.
ಹೌದು ಸರ್.
ಸೊ ಅಂತವ್ರಿಗೆಲ್ಲ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ, ಏನ್ ಹೇಳ್ತೀರಾ?
ಈಗ ಸರ್ ನೋಡ್ಲಿ, ಈಗ ಒಂದು ದೇವಸ್ಥಾನ ಕಟ್ಟಿದ್ದಾರೆ ಅಂದಮೇಲೆ ಅದು ಯಾವ ಕಾರಣಕ್ಕೆ ಕಟ್ಟಿದ್ದಾರೆ ಅಂತ ಹೇಳೋದಕ್ಕಿಂತ ಒಂದು ಭಕ್ತಿಯಿಂದ ಕಟ್ಟಿರೋದು.
ಹ್ಮ್
ಒಂದು ಸರ್ಕಾರದ ಜಾಗ, ಹೌದಾ?
ಹ್ಮ್
ಸರ್ಕಾರದ ಜಾಗದಲ್ಲಿ ಭಕ್ತಾದಿಗಳು ಕೊಟ್ಟಿರುವಂಥ ಒಂದು ಕಾಸಿನ ಮೇಲೆ, ಹಣದ ಮೇಲೆ, ಒಂದು ದೇಣಿಗೆ ಮೇಲೆ ಅವ್ರು ಕಟ್ಟಿರೋದು.
ಹಾ
ಯಾರ್ದೋ ಒಂದು ಪ್ರೈವೇಟ್ ಅಮೌಂಟ್ ಮೇಲೆ ಒಂದು ಸರ್ಕಾರದಿಂದ ಏನು ಕೂಡ ಸಹಾಯ ಅನ್ನೋದು ತಗೊಳ್ಳಾರ್ದೆ ಕಟ್ಟಿದ್ದಾರೆ, ಹೌದಾ?
ಹಾ ಹಾ
ಏನು ಕೂಡ ಡೊನೇಟ್ ಏನು ಕೇಳಿಲ್ಲ, ಹೌದಾ? ಈಗ ಅವರಾಗೆ ಸ್ವಂತದ ಕಟ್ಟಿದ್ದಾರೆ. ಅದರಿಂದ ಕಟ್ಟಿರುವಂಥದ್ದಕ್ಕಿಂತ ಎಷ್ಟೋ ಜನಕ್ಕೆ ಖುಷಿನೂ ಆಗಿದೆ, ಎಷ್ಟೋ ಜನಕ್ಕೆ ದುಃಖನೂ ಆಗಿದೆ, ಎಷ್ಟೋ ಜನಕ್ಕೆ ಎಲ್ಲೇನು ಏನೇನೋ ಆಗಿರುತ್ತದೆ, ಹೌದಾ? ಈಗ ಅವ್ರವ್ರು ಹೇಳೋ ಮಾತಿಗೆ ಅವ್ರವ್ರ ವೈಯಕ್ತಿಕ ಏನಾದರೂ ದ್ವೇಷ ಇದ್ದರೆ ಹೇಳಿರ್ಬೋದು ಅಷ್ಟೇ.
ಓಕೆ. ಅಂದ್ರೆ ಇವತ್ತಿಗೆ ಜಾತ್ಯತೀತತೆ ಅನ್ನೋದು ಇಲ್ಲ ಅಂತಕ್ಕಂಥದ್ದು ನಿಮ್ಮ ಪ್ರಕಾರ?
ಇದೆ ಸರ್. ಅಂದರೆ ಈ ಕಾಂಗ್ರೆಸ್ ಬಂದರೆ ಪಕ್ಕ ಅದೇ ಇರುತ್ತೆ, ಅದೇ ಕಂಟಿನ್ಯೂ ಆಗುತ್ತೆ.
ಅದೇ ಕಂಟಿನ್ಯೂ ಆಗಿ.
ಈಗ ಮುಸ್ಲಿಮ್ಸ್ ಮುಂದೆ ಬರಬೇಕು, ಹಿಂದೆ ಎಲ್ಲ ಹಿಡಿದಿರಬೇಕು, ಹಿಂದಿರಬೇಕು, ಆ ರೀತಿಲಿ ಬರುತ್ತೆ.
ಒಟ್ಟಿನಲ್ಲಿ ಹಿಂದೂಗಳು ಹಿಂದುತ್ವ ಬೆಳಿಬೇಕು ಅಂದ್ರೆ ಬಿಜೆಪಿ.
ಬಿಜೆ ಅಂದರೆ ಹಿಂದುತ್ವ ಅನ್ನೋಂಥದ್ದು ಒಂದೇ ಅಲ್ಲ ಸರ್, ಒಟ್ಟು ಭಾರತನೇ ಮುಂದೆ ಬರಬೇಕಂದ್ರೆ ಮುಂದೆ ಮೋದಿ ಬರಬೇಕು. ಹಿಂದುತ್ವ ಅನ್ನೋದಾದ್ರೆ ಅದು ಮತ್ತೆ ಆ ಜಾತಿ ಪಕ್ಷ ಆಗ್ಬಿಡುತ್ತೆ.
ಮತ್ತೆ ಕೆಲವರು ಹೇಳ್ತಾ ಇರೋದು ಮೋದಿ ಒಬ್ಬ ಸನ್ಯಾಸಿ ತರ ಜೀವನ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಅವ್ರಿಗೆ ಏನ್ ಗೊತ್ತಿದೆ, ಏನ್ರ ಬೆಲೆ ಏನ್ ಗೊತ್ತಿದೆ? 1 ಕೆಜಿ
ಜನಸೇವೆ ಮಾಡ್ಬೇಕಂದ್ರೆ ಅದು ಅವ್ರ ಕುಟುಂಬ ಅನ್ನುವಂಥದ್ದು ಸೈಡ್ ಪರ್ಸನ್ ಆಗ್ಬಿಡ್ಬೇಕಲ್ಲ ಸರ್.
ಅಲ್ಲ ಸರ್, ಅಂದ್ರೆ 1 ಕೆಜಿ ಎಣ್ಣೆ ಬೆಲೆ ಅವ್ರಿಗೆ ಏನ್ ಗೊತ್ತಿದೆ? ಹೊರಗಡೆ ಬಂದವರು ನೋಡಿದ್ರೆ ಗೊತ್ತಾಗುತ್ತೆ, 1 ಕೆಜಿ ಎಣ್ಣೆ ಬೆಲೆ 150 ರೂಪಾಯಿ ಆಗಿದೆ.
ಹಾಂ ಸರ್, ಅವರು ಬಂದಿರೋದೇ ಬಡತನದಿಂದ.
ಸಾಮಾನ್ಯ ಜನರ ಪರಿಸ್ಥಿತಿ ಯಾರು ಕೇಳ.
ಅವರು ಎಣ್ಣೆ ಖರ್ಚು ಅಂತ ಹೇಳೋದಕ್ಕಿಂತ ಅವರು ಟೀ ಸ್ಟಾಲ್ ಇಟ್ಕೊಂಡು ಬಂದವರು. ಅವ್ರಿಗೆ ಗೊತ್ತಿರಲ್ವಾ ಏನು ಮಾಡ್ಬೇಕಂತ? ಕಷ್ಟದಲ್ಲೇ ಬಂದವರು, ಕಷ್ಟ ಬಡವ್ರ ಕಷ್ಟ ಏನಂತ ಗೊತ್ತಿರಲ್ವಾ?